ಅದು ಅದ್ರ ಪ್ರಭಾವನ ಸರ್
ಅದು ದೇವೇಗೌಡರು ನನಗೆ ಹೇಳಿದರು.
ಅಲ್ಲ, ನೀವು ಜೆ ಡಿ ಎಸ್.
ದೇವೇಗೌಡರು ಹಿಂದೆ ಬಿ ಜೆ ಪಿ ಜೊತೆ ಸವಾಸ ಮಾಡಿದಾಗ, ನೋಡು ಚಲುವರಾಯಸ್ವಾಮಿ, ನೀನು ನಿನ್ನ ಸ್ನೇಹಿತನವೇ ಹಿಂಗೆ ಮಾಡ್ಕೊಂಡಿದ್ದೀರಾ, ಯಾವ ಕಾರಣಕ್ಕೂ ನೀವು ಸಕ್ಸಸ್ ಆಗಲ್ಲ, ನೀವು ಫೇಲ್ ಆಗ್ತೀರಾ, ನೀವು ನಿಮ್ಮನ್ನು ಮುಗಿಸ್ತಾರೆ ಅವರು ಅಂತ ಹೇಳಿದರು. ಅದನ್ನು ಹೇಳಿದ್ದೆ ನಾನು ಅಷ್ಟೇ.
ಈಗ ರಿಫ್ಲೆಕ್ಟ್ ಆಗ್ತಾ ಇದೆಯಾ?
ಗೊತ್ತಿಲ್ಲ, ಈಗ ನೋಡ್ಬೇಕು ಕುಮಾರಸ್ವಾಮಿಯವರು ಈಗ ಯಾವ ಕಾರಣಕ್ಕೂ ನಾವು ಅವ್ರ ಮಂತ್ರಿ ಆಗಿರೋದ್ರಿಂದ ಅವ್ರಿಗೆ ಅನುಕೂಲ ಆಗಿದೆಯಲ್ಲ, ಮೈತ್ರಿ ಬಿಡೋದೇ ಇಲ್ಲ ಅಂತ ಹೇಳೋರಲ್ಲ. ಇತಿಹಾಸ ನಾನು ಮೊನ್ನೆ ಹೇಳಿದೆ ಟಿ ವಿ ಸ್ನೇಹಿತರ ಮುಂದೆ, ಎಂಬತ್ತ ಮೂರ ಜನತಾ ಪರಿವಾರ ಸ್ಟಾರ್ಟ್ ಆದದ್ದು ಎಪ್ಪತ್ತೇಳ ಎಪ್ಪತ್ತೇಳು ಅಂತ ಕಾಣುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಐದು ವರ್ಷ ದೇವೇಗೌಡರ ಕುಟುಂಬ ಯಾವ ಜೊತೆಯಲ್ಲಿ ಪ್ರಾರಂಭ ಮಾಡ್ತಾರೋ ಅಧಿಕಾರ, ಇನ್ನೊಂದು ಚುನಾವಣೆ ಮಾಡಿಲ್ಲ, ಇನ್ನೊಂದು ಚುನಾವಣೆ ಅವ್ರ ಜೊತೆಲಿ ಮಾಡಿಲ್ಲ. ನೋಡೋಣ, ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅವರ ಸ್ನೇಹ ಇರುತ್ತಾ ಇಲ್ವಾ ಅಂತ ಕಾದು ನೋಡೋಣ.
ಸರ್, ಸಿಎಂ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು ಸರ್. ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.